ವೀಕ್ಷಕರೇ ನಮಸ್ಕಾರ, ಹೇಗಿದ್ದೀರಾ? ಪ್ರಧಾನಿ narendra modi ಮೂರನೇ ಸಲ ದೇಶದ ಚುಕ್ಕಾಣಿ ಹಿಡಿಯುವತ್ತ ಚಿತ್ತವಹಿಸಿದ್ದಾರೆ. ಲೋಕಸಭಾ ಚುನಾವಣೆಯಲ್ಲಿ ಜನ ನನ್ನನ್ನು ಮತ್ತೊಂದು ಬಾರಿಗೆ ಪ್ರಧಾನಿ ಮಾಡ್ತಾರೆ ಅನ್ನುವಂತಹ ವಿಶ್ವಾಸದಲ್ಲಿದ್ದಾರೆ. ಈ ಹೊತ್ತಿನಲ್ಲಿ ಅವರ ಪತ್ನಿ jashodaben modiಯವರ ಬಗ್ಗೆ ಒಂದೆರಡು ಮಾತನ್ನ ಹೇಳಲೇಬೇಕು. ಇಂದಿನ ಕಾಲಘಟ್ಟದಲ್ಲಿ ಒಂದು ಸಣ್ಣದಾದ ಅಧಿಕಾರದಲ್ಲಿದ್ದರೂ ಕೂಡ ಜನ ನಮ್ಮವರು ಅಲ್ಲಿದ್ದಾರೆ, ಇಲ್ಲಿದ್ದಾರೆ, ಅಂತಹ ದೊಡ್ಡ ಕೆಲಸದಲ್ಲಿದ್ದಾರೆ, ಇಷ್ಟು ಸಂಪಾದನೆ ಮಾಡ್ತಾರೆ ಅಂತ ಕಂಡೋರ ಮುಂದೆ ಬಡಾಯಿ ಕೊಚ್ಚೋದನ್ನು ನೋಡಿದ್ದೇವೆ. ಆದರೆ ತನ್ನ ಗಂಡ ದೇಶದ ಪ್ರಧಾನಿ ಆಗಿದ್ರೂ jashodaben modi ಎಲ್ಲಿಯೂ ಕೂಡ ಅದರ ಅಡ್ವಾಂಟೇಜನ್ನು ತೆಗೆದುಕೊಂಡಿಲ್ಲ. ಸರ್ಕಾರಿ ಬಂಗ್ಲೆ, ಕಾರು, ಐಷಾರಾಮಿ ಜೀವನದ ಆಸೆಯನ್ನು ಈಡೇರಿಸಿಕೊಳ್ಳಲಿಲ್ಲ. ಮನಸ್ಸು ಮಾಡಿದರೆ ಜಶೋದಾಬೆನ್ಗೆ ಅದನ್ನೆಲ್ಲ ಪಡೆಯುವ ಅವಕಾಶ ಇತ್ತು. ಆದರೆ jashodaben modi ಎಂದಿಗೂ ಅಂತಹ ಕೆಲಸಕ್ಕೆ ಹೋಗಿಲ್ಲ. ತಾನಾಯಿತು, ತನ್ನ ಕೆಲಸ ಆಯಿತು ಅಂತ ಬದುಕಿದ್ದಾರೆ. ಇಂದಿಗೂ jashodaben modi ದೂರದ ಹಳ್ಳಿಯೊಂದರ ಪುಟ್ಟ ಮನೆಯಲ್ಲಿ ಜೀವನವನ್ನು ಸಾಗಿಸ್ತಿದ್ದಾರೆ. jashodaben modi ಓಡಾಡುವುದಕ್ಕೆ ಸಾರ್ವಜನಿಕ ಬಸ್ಸನ್ನೇ ಇವತ್ತಿಗೂ ಅವಲಂಬಿಸಿದ್ದಾರೆ. ಬಸ್, ಆಟೋ ರಿಕ್ಷಾದಲ್ಲಿ ನಿತ್ಯದ ಓಡಾಟವಾಗಿದೆ. ಅವರೆಂದಿಗೂ ಐಷಾರಾಮಿ ಸೌಲಭ್ಯವನ್ನು ಬಯಸಿದವರೇ ಅಲ್ಲ. ಸ್ನೇಹಿತರೆ, ಈ jashodaben modiಯವರಿಗೆ ಸೇರಿದಂತಹ ಇಂಟ್ರೆಸ್ಟಿಂಗ್ ಮಾಹಿತಿಯನ್ನು ನಿಮ್ಮ ಮುಂದೆ ಪ್ರೆಸೆಂಟ್ ಮಾಡ್ತಾ ಹೋಗ್ತೀವಿ ನೋಡಿ. jashodaben modi 1952ರಲ್ಲಿ ಗುಜರಾತ್ನ ಬ್ರಹ್ಮನವಾಡ ಎಂಬ ಊರಿನಲ್ಲಿ ಜನಿಸ್ತಾರೆ. jashodaben modiಯವರು ಬಾಲ್ಯದಲ್ಲೇ ತನ್ನ ತಾಯಿಯನ್ನು ಕಳೆದುಕೊಂಡಿರ್ತಾರೆ. ಮುಂದೊಂದು ದಿನ narendra modiಯವರಿಗೆ jashodaben ಅವರನ್ನ ಮದುವೆ ಮಾಡಿಕೊಡುವುದಾಗಿ ಗುರು ಹಿರಿಯರು ನಿಶ್ಚಯಿಸ್ತಾರೆ. ಎಲ್ಲ ಮಾತುಕತೆ ಬಳಿಕ ಜಶೋದಾಬೆನ್ಗೆ 12 ವರ್ಷ ಹಾಗೂ narendra modi ಅವರಿಗೆ 13 ವಯಸ್ಸು ಇದ್ದಾಗ ಮದುವೆ ಮಾಡಿಕೊಡಲಾಗುತ್ತೆ. narendra modiಯವರಿಗೆ ಈ ಮದುವೆ ಇಷ್ಟವೇ ಇರಲಿಲ್ಲ. ಬಾಲ್ಯದಲ್ಲಿಯೇ ಮೋದಿಯ ಅಭಿರುಚಿ, ಗುರಿ ಎಲ್ಲವೂ ಕೂಡ ಬೇರೆಯದ್ದೇ ಆಗಿತ್ತು. ಅವರಿಗೆ ಸಾಂಸಾರಿಕ ಜೀವನದಲ್ಲಿ ಎಳ್ಳಷ್ಟು ಕೂಡ ನಂಬಿಕೆ ಇರಲಿಲ್ಲ. ಮನೆಯವರ ಒತ್ತಾಯಕ್ಕೆ ಕಟ್ಟುಬಿದ್ದು modi jashodaben ಅವರನ್ನ ಮದುವೆ ಆಗಬೇಕಾಯಿತು. ಇದಾದ ಬಳಿಕ ಕೆಲವು ವರ್ಷಗಳ ನಂತರ ಇಬ್ಬರು ದೂರವಿದ್ದರು. narendra modiಗೆ 18 ವರ್ಷ ಹಾಗೂ ಜಶೋದಾಬೆನ್ನಿಗೆ 17 ವರ್ಷ ಆದಾಗ jashodaben ಅವರ ಮನೆಯವರು jashodaben ಅವರನ್ನ ಗಂಡನ ಮನೆಗೆ ಕಳಿಸಿಕೊಡ್ತಾರೆ. ಗಂಡನ ಮನೆಗೆ ಬಂದ jashodaben ಒಂದು ದಿನವೂ ಕೂಡ ಮೋದಿಯವರ ಜೊತೆ ಇರಲು ಸಾಧ್ಯವೇ ಆಗಲ್ಲ.
ಮೋದಿಯವರ ಸಂಘ, ಜನಸೇವೆ, ಸಭೆ ಸಮಾರಂಭ ಅಂತ ವಿಪರೀತ ಓಡಾಟದಲ್ಲಿದ್ದರು. ಗಂಡನ ಮನೆಯಲ್ಲಿದ್ದ jashodabenಗೆ ಏಕಾಂಗಿತನ ಕಾಡೋಕೆ ಶುರುವಾಯಿತು. ಇಂತಹ ಸಂದರ್ಭದಲ್ಲಿ ಒಂದು ದಿನ ಗಂಡನ ಮನೆಯಲ್ಲಿದ್ದಾಗ modi ಕಾರ್ಯಕ್ರಮವೊಂದನ್ನು ಮುಗಿಸಿ ಮನೆಗೆ ಬಂದರು. ಈ ವೇಳೆ jashodaben ಅವರನ್ನು ನೋಡಿ, ನೀವು ಯಾಕೆ ಇಲ್ಲಿಗೆ ಬಂದಿದ್ದೀರಿ? ನಿಮ್ಮದು ಇನ್ನೂ ಚಿಕ್ಕ ವಯಸ್ಸು, ಏನಾದರೂ ನಿಮ್ಮದೇ ಆದ ದಾರಿಯನ್ನು ಕಂಡುಕೊಳ್ಳಿ, ನಿಮ್ಮ ಬದುಕನ್ನು ಹಾಳು ಮಾಡಿಕೊಳ್ಳಬೇಡಿ ಎಂದು ಕಿವಿಮಾತು ಹೇಳ್ತಾರೆ. ಇದನ್ನು ಕೇಳಿದ jashodaben modi, ಇಲ್ಲ, ನನ್ನ ಮನೆಯವರು ನಿಮ್ಮ ಜೊತೆಗೆ ಇರಬೇಕೆಂದು ನನ್ನನ್ನು ಕಳಿಸಿಕೊಟ್ಟಿದ್ದಾರೆ, ನೀವು ಎಲ್ಲಿಗೆ ಹೋಗ್ತೀರಾ ಅಲ್ಲಿಗೆ ನಾನೂ ಬರ್ತೇನೆ ಎಂದು ಪ್ರತಿಕ್ರಿಯಿಸ್ತಾರೆ. ಇದಕ್ಕೆ modi ನಿರಾಕರಿಸ್ತಾರೆ. ನಾನು ದೇಶ ಸುತ್ತಬೇಕು, ನನ್ನದೇ ಆದ ಕನಸನ್ನು ಈಡೇರಿಸಿಕೊಳ್ಬೇಕು ಅಂತ ಹೇಳ್ತಾರೆ. ಮುಂದೆ modi ತಮ್ಮದೇ ಆದ ಜೀವನವನ್ನು ಕಟ್ಟಿಕೊಂಡು ಮುಂದುವರಿತಾರೆ. ಇತ್ತ jashodaben modi ತಮ್ಮ ತಂದೆ ಮನೆಗೆ ವಾಪಸ್ ಹೋಗ್ತಾರೆ. ಬಳಿಕ ಆಗಾಗ್ಗೆ ಮಾವನ ಮನೆಗೆ ಹೋಗ್ತಾ ಇರ್ತಾರೆ jashodaben. ಆದರೆ modi ಮಾತ್ರ ಸಿಗೋದೇ ಇಲ್ಲ. ಹೀಗಾಗಿ ಇಬ್ಬರ ನಡುವೆ ಬಹುದೊಡ್ಡ ಅಂತರ ಬೆಳೆಯುತ್ತೆ. ಮುಂದೆ ಒಬ್ರಿಗೊಬ್ಬರು ಅಪರಿಚಿತರು ಅನ್ನುವಷ್ಟರ ಮಟ್ಟಿಗೆ ಇಬ್ಬರು ಕೂಡ ದೂರವಾಗ್ತಾರೆ. ಇತ್ತ narendra modi ರಾಜಕೀಯವಾಗಿ ಒಂದೊಂದೇ ಹಂತವನ್ನು ಏರುತ್ತಲೇ ಹೋಗ್ತಾರೆ. ಮುಖ್ಯಮಂತ್ರಿ, ಪ್ರಧಾನಿ ಹುದ್ದೆ ತನಕ ಏರ್ತಾರೆ. ಇಷ್ಟಾದರೂ modi ಆಗಲಿ jashodaben ಮೋದಿಯವರಾಗಲಿ ಎಲ್ಲಿಯೂ ತಮ್ಮ ಗುಟ್ಟನ್ನು ಬಿಟ್ಟುಕೊಡಲಿಲ್ಲ. jashodaben modi ತಮ್ಮ ಶಿಕ್ಷಣವನ್ನು ಮುಂದುವರಿಸಿ ಟೀಚರ್ ಆದರು. ಸಣ್ಣ ಮನೆಯಲ್ಲಿ ಜೀವನವನ್ನು ನಡೆಸ್ತಿದ್ದಾರೆ. ಸಂಬಳ ಎಷ್ಟು ಬರುತ್ತೆ ಅಷ್ಟಕ್ಕೆ ಮಾತ್ರ ಅಲ್ಲಿಂದಲ್ಲಿಗೆ ಜೀವನ ನಿರ್ವಹಣೆಯನ್ನು ಮಾಡ್ತಾ ಇದ್ದಾರೆ. 1992ರಲ್ಲಿ ಮೊದಲ ಬಾರಿಗೆ modi ರಾಜಕೀಯವಾಗಿ ಬೆಳೆಯುತ್ತಿರುವಂತಹ ಸಂದರ್ಭದಲ್ಲಿ ಮೋದಿಯವರ ಪತ್ನಿ ಯಾರು ಅನ್ನೋದರ ಬಗ್ಗೆ ಸಾಕಷ್ಟು ಚರ್ಚೆ ನಡೆಯುತ್ತೆ. ಮಾಧ್ಯಮಗಳು jashodaben modi ಹಿಂದೆ ಬಿದ್ದಾಗ ಇದನ್ನು jashodaben modi ನಿರಾಕರಿಸ್ತಾರೆ. ಯಾವುದೇ ಕಾರಣಕ್ಕೂ ನಾನು ಈ ಬಗ್ಗೆ ಮಾತಾಡಲ್ಲ ಅಂತ jashodaben modi ಖಂಡಾತುಂಡವಾಗಿ ಉತ್ತರಿಸ್ತಾರೆ. ಈ ಬಗ್ಗೆ ಯಾರ ಹತ್ರನೂ ಒಂದು ದಿನನೂ jashodaben ಏನನ್ನೂ ಹೇಳ್ಕೊಂಡಿರಲಿಲ್ಲ ಅನ್ನೋದೇ ವಿಶೇಷ. 2002ರಲ್ಲಿ ಈ ಬಗ್ಗೆ ಮತ್ತೊಮ್ಮೆ ಒಂದಷ್ಟು ಪ್ರಶ್ನೆಗಳು ಏಳುತ್ತೆ. ಮಾಧ್ಯಮ ಪ್ರತಿನಿಧಿಗಳು jashodaben ಜೊತೆಗೆ ಮಾತುಕತೆಯನ್ನು ನಡೆಸ್ತಿರುವಂತಹ ಸಂದರ್ಭದಲ್ಲಿ ಮತ್ತೆ jashodaben ಇದನ್ನೆಲ್ಲ ನಿರಾಕರಿಸ್ತಾರೆ. ಈ ಬಗ್ಗೆ ಮಾಧ್ಯಮ ಪ್ರತಿನಿಧಿಗಳು modi ಜೊತೆಗೂ ಕೂಡ ನೇರ ನೇರವಾಗಿ ಕೇಳಿದಾಗ ಮೋದಿಯವರು ಕೂಡ ಏನನ್ನೂ ಹೇಳೋದಿಲ್ಲ. ಪತ್ನಿ ಅಲ್ಲ ಅಂತಾನೂ ಅಥವಾ ಪತ್ನಿ ಹೌದು ಅಂತಾನೂ ಉತ್ತರಿಸಲ್ಲ. modi ಚುನಾವಣೆಗೆ ನಿಂತ ಸಂದರ್ಭದಲ್ಲಿ ಪತ್ನಿ ಹೆಸರನ್ನ ಬರಿಬೇಕು ಅಂತ ಬಂದಾಗ ಅಲ್ಲಿ ಡ್ಯಾಶ್ ಎಂದು ಬರಿತಿದ್ರು. ಆದರೆ ಹೆಚ್ಚು ಕಮ್ಮಿ 2007ರ ನಂತರ ಈ ಬಗ್ಗೆ ಮತ್ತೆ ಚರ್ಚೆ ಜೋರಾಗತ್ತೆ. 2014ರ ಚುನಾವಣೆ ಸಮಯದಲ್ಲಿ ಪತ್ನಿಯ ಹೆಸರನ್ನು ಕಾಲಂನಲ್ಲಿ modi ಹಾಕಲೇಬೇಕಿತ್ತು. ಈ ವೇಳೆ jashodaben modi ಎಂದು ಪತ್ನಿಯ ಹೆಸರನ್ನ ಪತ್ನಿ ಎಂದು modi ಉಲ್ಲೇಖಿಸಿದ್ದರು. ಅಲ್ಲಿಂದ ಬಹಿರಂಗವಾಗಿ modi ಪತ್ನಿ ಯಾರು ಅನ್ನುವುದಕ್ಕೆ ದೊಡ್ಡ ಉತ್ತರ ಸಿಕ್ಕಿತ್ತು. ಅದಾದ ಬಳಿಕ jashodaben ಜೀವನ ಬದಲಾಗ್ಬೋದು ಅನ್ನೋದು ಎಲ್ಲರ ನಿರೀಕ್ಷೆಯಾಗಿತ್ತು. ಆದರೆ ಎಲ್ಲ ನಿರೀಕ್ಷೆಗಳು ಹುಸಿಯಾದವು. jashodaben ಐಷಾರಾಮಿ ಬದುಕು, ಬಂಗಲೆಯನ್ನ ಅನುಭವಿಸುವುದಕ್ಕೆ ಹೋಗೋದೇ ಇಲ್ಲ. ಬದಲಾಗಿ ತಮ್ಮ ವೃತ್ತಿಯನ್ನ ಮುಂದುವರಿಸಿಕೊಂಡು ಹೋಗ್ತಾರೆ. ನಿವೃತ್ತಿ ನಂತರ ಮೆಹ್ಸಾನ್ ಜಿಲ್ಲೆಯ ಉಂಜಾ ಅನ್ನುವ ಚಿಕ್ಕ ಹಳ್ಳಿಗೆ ತೆರಳುತ್ತಾರೆ. ಅವರ ಅಣ್ಣ ಅಶೋಕ್ ಜೊತೆಗೆ ಇಂದಿಗೂ ವಾಸವಾಗಿದ್ದಾರೆ. ಈಗ ಅವರಿಗೆ ತಿಂಗಳಿಗೆ 14,000 ರೂಪಾಯಿ ಪೆನ್ಷನ್ ಬರುತ್ತೆ. ಪ್ರಧಾನಿ modi ತಮ್ಮ ಪತ್ನಿ jashodaben ಅಂತ ಹೇಳಿದ ನಂತರ ಅವರಿಗೆ ಭದ್ರತೆ ನೀಡಲಾಗುತ್ತೆ. ಆದರೆ ಅದನ್ನು ಕೂಡ jashodaben modi ನಿರಾಕರಿಸಿದ್ರು. ಒಟ್ಟಿನಲ್ಲಿ ಓರ್ವ ಗಟ್ಟಿಗಿತ್ತಿ ಮಹಿಳೆಯಾಗಿ ಮೋದಿಯಂತೆ ಜೀವಿಸಿದ್ರು ಅಂತ ಹೇಳಿದರೆ ತಪ್ಪಾಗ್ಲಾರದು. ಈ ಬಗ್ಗೆ ನಿಮ್ಗೇನನ್ನಿಸುತ್ತೆ ಅನ್ನೋದನ್ನು ಕಾಮೆಂಟ್ ಮೂಲಕ ತಿಳಿಸಿ. ಧನ್ಯವಾದಗಳು. ನಮಸ್ಕಾರ.